Hello guys, ಎಲ್ರಿಗೂ ನಮಸ್ಕಾರ. ಬ್ಲೇರ್ ವಿಚ್ನ ಮುಂದಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಕತೆ ಅರ್ಥ ಆಗ್ತಾ ಇತ್ತು ಇವಾಗ. ಕಾರ್ವರ್ ಅನ್ನೋ ವ್ಯಕ್ತಿ ಈ ಕಿಡ್ನಾಪಿಂಗು ಮತ್ತೆ ಇಲ್ಲಿ ನಡೀತಿರೋ ಕ್ರೈಮ್ಗೆ ಅವನೇ ಮೇನ್ ರೀಸನ್. ಅವನ ಮೇಲ್ಗಡೆ ಯಾರೊಬ್ರು ವಿಚ್ ಇದ್ದಾಳೆ ಅಂತ ಅನ್ಸುತ್ತೆ. ಈಗ ಕಾರ್ವರು ನಮಗೆ ಆ ಪೀಟರ್ನ ಸಾಯ್ಸಕ್ ಹೇಳಿದ್ದ. ಆ ವಿಡಿಯೋ ನೋಡಿದ್ವಲ್ಲ ನಾವು. ಈಗ ನಾವು ಡಿಸಿಷನ್ ಮಾಡ್ಬೇಕು ಏನ್ ಮಾಡ್ಬೇಕಂತ. ಬನ್ನಿ ಆ ವಿಡಿಯೋ ಮತ್ತೆ ನೋಡೋಣ. The burial, the deal watch. Okay, the deal ಅನ್ನೋದನ್ನ ವಾಚ್ ಮಾಡೋಣಂತೆ.
Fucking bastard. What the hell is this?
Okay, so we chat man to man.
Fucking bastard. What the hell is this?
ಎಲ್ಲಿದ್ದಾನೆ ಹುಡುಗ? Okay, start ಮಾಡು. I kill you right then and I swear, but she wants you. Okay, ಆ ವಿಚ್ ನಮ್ಮನ್ನ ಏನಕ್ಕೋ ಸಾಯಿಸ್ಬೇಡ ಅಂತ ಹೇಳಿದಾಳೆ. ಆ ಹುಡುಗ ಎಲ್ಲಿದ್ದಾನೆ? ಯಾವ ಮನೆ ಅದು? Go to the tree. Okay, ನಮಗೆ ಆ ಟ್ರೀ ಹತ್ರ ವೈಟ್ ಬ್ರಾಂಚಸ್ ತಗೊಂಡು ಹೋಗು ಅಂತ ಹೇಳ್ತಿದ್ದಾನೆ. And I will lead you right to my little corner of the woods. Mostly ಇದು ಆ little corner of the wood ಅನ್ಸುತ್ತೆ ಮೋಸ್ಟ್ಲಿ ವಿಡಿಯೋ. ಈಗ ನಾನು ವೈಟ್ ಬ್ರಾಂಚಸ್ ತಗೊಂಡು ಆ ಮರದ ಹತ್ರ ಹೋಗ್ಬೇಕು. ವೈಟ್ ಬ್ರಾಂಚಸ್ ಹೆಂಗ್ ಸಿಗುತ್ತೆ ಮಗ ಅಂತ ನನಗೆ ಗೊತ್ತಿಲ್ಲ. ಓಕೆ, ಈ ಕಡೆ ಬನ್ನಿ ನೋಡಿ ಏನಿದೆ ಅಂತ.
Heel!
ಈ ಕಡೆ ಇದೆಯಾ ವೈಟ್ ಬ್ರಾಂಚ್? ಓಕೆ, ಇದನ್ನ ಫಾಲೋ ಮಾಡ್ಕೊಂಡು ಹೋಗೋಣ ಬನ್ನಿ. ಈ ಕಡೆ ಏನೋ ಇದೆ ಮಗ ಅಲ್ಲಿ.
Ellis.
Okay, ಸರಿಯಾದ ದಾರಿನ ಇದು. ವಾಕಿ ಟಾಕಿಲ್ ಆನ್ಸರ್ ಮಾಡೋಣ.
And off you go, straight into the lion's den.
What are you talking about?
<laughs> Keep your eyes on the camera. You'll see soon enough. And keep the mud close, or it'll wake 'em up.
Okay, ನಾವು ಸಿಂಹದ ಗುಹೆ ಒಳಗಡೆನೆ ಹೋಗ್ತಾ ಇದೀವಿ ಅಂತೆ. ಸಿಂಹ ಯಾರು ಗೊತ್ತಿಲ್ಲ ನಂಗೆ, ಆ ವಿಚ್ಚ ಅಂತ ನಂಗೆ ಡೌಟ್ ಆಗ್ತಿದೆ.
Yeah, good dog.
Okay, stay close Bullet.
Stay close, Bullet.
ಇದೇ ಮರನ ಅದು? ಓಕೆ,
Stick together, Bullet.
ಏನಾಗುತ್ತೆ ಗೊತ್ತಿಲ್ಲ.
I don't want to lose you in this fog.
Okay, ಬೊಗಳ್ಬೇಡಪ್ಪ ನೀನು ಜಾಸ್ತಿ. ಅವನೇನೋ ಅಂದ, ಇನ್ನು ಬೇಕೇ ಓಕೆ ಅಂತ ಹೇಳ್ದ. ಇಲ್ಲಿ ಯಾರಿದಾರು ಗೊತ್ತಿಲ್ಲ ಎಕ್ಸಾಕ್ಟ್ಲಿ. ಇಲ್ಲೇ ಮುಂದ್ಗಡೆನೆ ಇದಾನಂತೆ, ಲೆಫ್ಟ್ ಹೋಗೋಣಂತೆ. ಇಲ್ಲಿ ಯಾರು ಇಲ್ಲ ಅಂತ ಅನ್ಸುತ್ತೆ. ನಾವು ವಿಡಿಯೋ ನೋಡ್ಕೊಂಡು ಸುಮ್ಮನೆ ಆ ಕಡೆ ಈ ಕಡೆ ಹೋಗ್ಬೇಕಷ್ಟೆ. ಇಲ್ಲೇ ಮುಂದ್ಗಡೆ ಒಬ್ಬ ಇದ್ದಾನೆ. ಓ, ಇಲ್ಲೂ ಕೂಡ ಒಬ್ಬ ಇದ್ದಾನಪ್ಪ. ಸುಮ್ಮನೆ ಈ ಕಡೆ ಬಂದ್ಬಿಡು ನೀನು.
What is it you're doing?
Okay, ಇಲ್ಲೇನೋ ಇದೆ. Okay,
Don't tell me you're afraid of those little things.
Crouch ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು. ಎಲ್ಲಿದ್ದಾರೋ ಗೊತ್ತಿಲ್ಲ ಅವರು. ಅವ್ರು ನೋಡ್ಬಿಟ್ಟು ನಾವು ಅಟ್ಯಾಕ್ ಮಾಡೋದು ಮುಗೀತು. ನಾವೇನು ಡಿಫೆಂಡ್ ಮಾಡ್ಕೊಳಕ್ ಆಗಲ್ಲ ಇಲ್ಲಿ. ಇಲ್ಲಿ ಟಾರ್ಚ್ ಏನು ಹೆಲ್ಪ್ ಮಾಡಲ್ಲ ನಮಗೆ. ಸೊ ನಾವು ನಿಧಾನಕ್ಕೆ ಹೋಗೋಣ ಆ ಕಡೆ ಈ ಕಡೆ ನೋಡ್ಕೊಂಡು.
No. Turn left, Ellis. Yeah, that's it. Now walk forward.
ಏನ್ ಮಗ ಸೌಂಡ್ ಅದು?
What's the problem, Ellis? Just go.
ಹೋಗ್ತಾ ಇದೀನಿ ತಾಳ್ ಮಗ.
Just a little more. Slightly to the right. You're doing good, Ellis. Just a little more.
ಮರ ಇರೋದಲ್ಲಿ.
4. Go.
ಆಯ್ತಪ್ಪ ಆಯ್ತು. ಇಲ್ಲೇ ನಮ್ ನೋಡ್ತಾವ್ನ ಹಿಂಗೆ.
Yeah, just like that. Slightly to the left. Did you forget what's at stake? Good job, Ellis boy. Now,
mostly ಇವ್ನ ನಾ ವಿಡಿಯೋ ಮಾಡಿ ನೋಡ್ತಿದ್ದಾನೆ ಮೋಸ್ಟ್ಲಿ. ಏನಂದ, ನಾವು stick to the rocks they won't see ಇವ್ನ. ನಾವು ಈ ಕಡೆ ಹೋಗ್ಬೇಕು, ಈ ಕಡೆ ತಾನೆ? ಓಕೆ, ಮೋಸ್ಟ್ಲಿ ಕರೆಕ್ಟಾಗಿ ಹೋಗ್ತಾ ಇದೀವಿ ಅನ್ಸುತ್ತೆ. ಇದೇ ಮನೆನಾ ಅಂತ ಬಂದ್ವಿ ಗಾಯ್ಸ್ ಹತ್ರ. ಇದೇ ಮರ ಇರಬೇಕು.
ಹೌದು, ಇದೇ ಮರ. ಮಗ ಏನಾಯ್ತು?
Almost there, Ellis. All you need is a few twigs.
Stay here Bullet.
Come here, boy. Bullet, stay.
Okay, ನೀವು ಇಲ್ಲೇ ಇರಪ್ಪ ನೀನು.
Take the mud with you. It might still come in handy.
Okay, stay close.
Stay close, Bullet.
ಈಗ ಕೆಲವು ಕಡ್ಡಿಗಳು ಬೇಕು ಅಂತವನೆ, ಅದು ಎಲ್ಲಿ ತರೋಣ ಕಡ್ಡಿಗಳನ್ನ? ಹಾ, ಇದೆಯಲ್ಲ, ಇದೆ, ಕಿತ್ಕೋಬೇಕನ್ಸುತ್ತೆ ನಾನು.
Can't believe I'm doing this.
ಇವನಿಗೆ ಯಾಕೆ ಬೇಕು ಇವೆಲ್ಲ ಗೊತ್ತಿಲ್ಲ.
One.
Okay, ಒಂದು ಸಿಕ್ತು.
What the? Hey, Psycho, what the hell is this? This thing bleeds.
Don't be silly. Trees don't bleed. Now look around. Do you see it?
ಏನು
The trail, do you see it?
ಟ್ರೇಲ
I think so.
Follow it.
ಇದಾ? ಓಕೆ ಮಗ, ಈ ಮರ
They won't see you if you keep your distance. And if you won't, well, crouching won't help you.
ಆಯ್ತಪ್ಪ, ನಮಗೆ ಸಮಾಧಾನ. ಹಾ, ಅಂತೂ ಆ ವೈಟ್ ಮರದ ಕೆಲವು ತುಂಡುಗಳನ್ನ ತಗೊಂಡ್ವಿ. ಏನಾಯ್ತು ಮಗ? ಓ, ಟ್ರ್ಯಾಪಾ? ಓಕೆ, ಅವನೇ ಹಾಕಿದ್ದಾರೆ ಮೋಸ್ಟ್ಲಿ ಟ್ರ್ಯಾಪ್.
Did it miss?
What's wrong, Ellis? Your mind playing tricks on you again?
ಇಲ್ಲೇ ಇದಾನಪ್ಪ ಇವನು ಯಾರೋ.
Fooling around and follow the trail.
ಈ ಕಡೆ ಬಾ, ಈ ಕಡೆ ಬಾ ಬುಲೆಟ್.
Too close.
ಈ ಕಡೆ ಹೋಗೋಣ, ಹಂಗಾದ್ರೆ ತುಂಬಾ ಹತ್ರ ಇದೆ ಅಂತ ಅವನು.
Got a death wish, Ellis.
ಏನ್ ಮಾಡಿ ಈ ಕಡೆ ಹೋಗ್ಬೇಕಲ್ಲ
One more step and they'll see you.
ಮಗ, ಇರೋದು ಅವನು ಆ ಕಡೆ,
Looking around, Ellis.
ಇನ್ನೆಲ್ಲಿ ಹೋಗೋಣ? ಈ ಕಡೆ ಬಂದ್ವಿ, ಬಟ್ ನಾವು ಹೋಗ್ಬೇಕಾಗಿರೋದು ಆ ಕಡೆ.
ಕಣ್ ತಪ್ಪಿಸಿ ಹೋದಾಯ್ತು.
Wish, Ellis.
ಓ okay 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 okay,
Stop fooling around, Ellis.
ಈ ಕಡೆ ಹೋಗ್ಬಾರ್ದು. ಓ ಇಲ್ಲೇ ಇದ್ದಾನೆ ಅವನು, ಅದಕ್ಕೆ
Too close, Ellis. Too close.
ಈ ಕಡೆ ಹೋಗೋಣಂತೆ ನಾವು. ಮತ್ತೆ ಎಲ್ಲಿ ಹೋಗೋಣ? ಈ ಕಡೆಯಿಂದ ಹೋಗೋದ? ಓ ಇಲ್ಲೊಬ್ಬ ಇದ್ದಾನೆ, ಇಲ್ಲಿ ದಾರಿ ಇದೆ, ಬನ್ನಿ ಹೋಗೋಣಂತೆ. ಇಲ್ಲಿ ಕೂಡ ಒಬ್ಬ ಇದ್ದಾನೆ, ಈ ಕಡೆ ಹೋಗೋಣಂತೆ. ಬೈಪಾಸ್ ಮಾಡಿ ಹೋಗ್ಬೇಕು ಅವ್ರನ್ನ. ಓಕೆ, ಇಲ್ಲೊಬ್ಬ ಇದ್ದಾನೆ, ಆಗಲ್ಲ ದಾರಿ ಇದು, ಹತ್ರ ಇದ್ದಾನೆ. ಎಷ್ಟು ಅಂತ ಕಣ್ಣ ಮುಚ್ಚಾಲೆ ಆಡೋದಪ್ಪ. ಇಲ್ಲೊಂದು ದಾರಿ ಇದೆ,
Got a death wish, Ellis?
ಯಾರಿದ್ದಾರೆ ಇಲ್ಲಿ? ಓ ಈ ಕಡೆ ಇದ್ದಾನೆ ಅವನು, ಈ ಕಡೆ ಹೋಗೋಣಂತೆ. ಯಾರು ಇಲ್ಲ, ಯಾರು ಇಲ್ಲ. ನಾಯಿ ಏನ್ ಮಾಡ್ತಾ ಇದೆ? ನಮ್ಗೆ ಯಾಕೆ ಬೊಗಳ್ತಾ ಇದೆ? ಸುಮ್ಮನೆ ಬಾ ಬುಲೆಟ್, ಹೋಗೋಣಂತೆ.
Two blind mice. Two blind mice. Fine for some fun. Fine for some fun. They made up their minds and set out to roam. Said it would be all to at home.
ಅಲ್ಲೊಬ್ಬ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ.
And into the forest at night they would
ಓ ಈ ಕಡೆ ಬೇಡ,
farewell. Two blind mice.
ಈ ಕಡೆ ಒಂದು ದಾರಿ ಇದೆ, ಬನ್ನಿ.
Blind mice. See how they run, see how they run. They're running away from the devil's wife, who cut off their tails with a carving knife. Have you ever seen such a sight in your life?
ಓ ಏನ್ ಮಗ ಅದು?
Two blind mice. Being careless, Ellis.
Careless. ಇನ್ನೆಂಗ್ ಹೋಗೋಣಪ್ಪ ನಾನು? ಓ ಓಕೆ ಓಕೆ, ಯಾರಿದೆ ಮಗ ಇಲ್ಲಿ? ಓ ಇಲ್ಲೇ ಇದೆ ಮಗ, ಹುಷಾರಾಗಿರ್ಬೇಕು. ಹೋಗ್ಬೇಕಲ್ಲ, ಇಲ್ಲೇ ಇದ್ದಾನೆ ಅವನು.
ಎಲ್ಲೋದ ಅವನು? ಇಲ್ಲೇ ಇದ್ದ ಅಲ್ವಾ? ಇದೇ ಎದ್ಕೊಂಡ್ಬಿಟ್ಟಿದೆ ಸಡನ್ ಬರೋದು ನೋಡಿ. ಇಲ್ಲಿ ಯಾರೋ ಇದ್ದಾನೆ, ಹೌದು, ಬೊಗಳ್ತಾ ನಾಯಿ ಕೂಡ.
Too close, Ellis.
ಹಾ, ಎಲ್ಲೊಬ್ಬ ಇದ್ದಾನೆ. ಎಲ್ಲಿ ಹೋಗ್ಬೇಕು ಮಗ, ಏನು ಗೊತ್ತಾಗ್ತಿಲ್ವಲ್ಲ ಇಲ್ಲಿ. ಎಲ್ಲಿದೆ ನಮ್ಮ ಟ್ರಯಲ್ಲು? ಟ್ರೈಲ್ ಇರ್ಬೇಕು ಅದು. ನಮ್ಮ ದಾರಿ ಎಲ್ಲಿದೆ? ಹಿಂಗ್ ನೋಡ್ಕೊಂಡೆ ಹೋಗೋಣ ತೆಗೆ, ಮುಂದೆ ಗೊತ್ತಾಗಲ್ಲ ಅಷ್ಟು ನೀಟಾಗಿ. ಇಲ್ಲಂತೂ ಏನು ಇಲ್ವಲ್ಲ. ಇಲ್ಲ ಇರ್ಬೇಕು, ಮುಂದ್ಗಡೆನೆ ಇದ್ದಾನೆ. ಇಲ್ಲಿ ಮೇಲೆ ಹತ್ತಕ್ಕೂ ಹೋಗ್ತಿಲ್ಲ ನಂಗೆ.
Got a death wish, Ellis.
ಓ, ಇಲ್ಲೇ ಇದ್ದಾನಲ್ಲ. ಸೊ ಹಿಂದೆ ಹೋಗೋಣ. ಇಲ್ಲೂ ಇದ್ದಾನ. ಅಲ್ಲ, ದಾರಿ ಎಲ್ಲಿ ಮಿಸ್ ಆಯ್ತು ನೋಡ್ಕೋಬೇಕು. ಇಲ್ಲದೆ ಸಿಕ್ಕಾಕೊಳ್ತಾನೆ ಮರಕ್ಕೆ ಮಾಡ್ತಿದ್ದಾನೆ. ಕಳೆದೋಗ್ಬಿಟ್ಟಿದ್ದೀನಿ ನಾನು.
Careless, Ellis.
Okay, ಇಲ್ಲೇ ಇದ್ದಾನೆ. ಯಾರು ಇಲ್ಲ, ಬಟ್ ಇಲ್ಲಿ ಮುಂದೆನೂ ಹೋಗ್ತಾ ಇಲ್ಲ. ಹಾ, ಇಲ್ಲೇ ಸ್ವಲ್ಪ ದಾರಿ ಸಿಕ್ತಪ್ಪ ಸದ್ಯ. ಯಾರಿದೆ ಮಗ ಇಲ್ಲಿ? ಈ ಕಡೆ ಇದ್ದಾನೆ, ನಾ ಈ ಕಡೆಯಿಂದ ಹೋಗೋಣ ಅಂತ. ಓಕೆ, ಅದು ಯಾವುದೋ ಒಂದು ದಾರಿ ಸಿಕ್ತು, ಇಲ್ಲಿ ತೋರಿಸ್ತಾ ಇರಂಗೆ.
ಯಾರು ಇಲ್ಲಲ್ಲ? ಓಕೆ, ನೆಕ್ಸ್ಟ್ ಎಲ್ಲಿಗಪ್ಪ?
The tracks end here.
Okay, ಮುಗೀತಂತೆ. ಕಾಲ್ ಮಾಡೋಣ ತಾಳೆ.
Can you just shut up?
Shut up ಅಲ್ಲ, ಮಾತಾಡ್ಬೇಕಿತ್ತು. ಇಲ್ಲೇನೋ ಬೆಂಕಿ ಹತ್ಕೊಂಡಿದ್ದೆ, ಮನೆ ನೋಡೋಣ ಅಂತ. ಇದೇನೋ ಒಂದು ಮನೆ. ಓಕೆ, ಎಲ್ಲಿದ್ದಾನೆ? ಪೆಟ್ ಮಾಡೋಣ ತಾಳೆ ನಮ್ಮ ನಾಯಿನ. ಓಕೆ, ಏನ್ ಮಾಡ್ತಾ ಇದ್ದಾನೆ?
Come here, boy.
ಈ ಕಡೆ ಹೋಗುವಂತವನ? ಹೋಗಕ್ಕಾಗಲ್ಲ ಮಗ.
Ellis, are you lost? Don't worry, the trail's still there. You just can't see it. Oh, but the dog can. Tell it to see.
ಓ ಹೌದಾ,
Bullet!
ನಮಗ್ ಕಾಣಿಸ್ತಾ ಇಲ್ವಂತೆ, ಬಟ್ ನಾಯಿ ಕಾಣಿಸುತ್ತೆ.
Counting on you.
ಬನ್ನಿ ಫಾಲೋ ಮಾಡೋಣ. ಹುಷಾರಾಗಿ ಹೋಗ್ಬೇಕಪ್ಪ.
Oh, Bullet, don't! I found the stag. It's dead.
You don't say. That's probably because I killed it. Now take its skin.
Skin
The skin, peel it off, take it. Or would you rather I take some off the boy? Hmm?
Okay, skin ತಗೊಂಡ ಇದ್ರದ್ದು.
Good, good. Almost there, Ellis.
ಅವನ್ ಕೆಲಸ ಮಾಡ್ತೀನಲ್ಲ, ಈಗ ನಾವು ಅವನ್ ಕೆಲಸ ಮಾಡ್ಬೇಕಂತ
What now?
This
ಅದಕ್ಕೆ ರೀಪ್ಲೇಸ್ಮೆಂಟ್ ಆಗಿ ಏನಾರು ಮಾಡ್ತಾವನಂತ.
one. You have the twigs. You have the skin. All that is left is to use them. So hurry up.
Fine.
Okay, ನಾವು ಮರದಲ್ಲಿ ತಗೊಂಡಿರೋ ಕಡ್ಡಿ ಇದೆ, ಮತ್ತೆ ಈ ಸ್ಕಿನ್ ಇದೆ.
Have it your way.
ನೋಡೋಣ ಏನ್ ಮಾಡ್ಬೇಕು ಇದ್ರಲ್ಲಿ ಅಂತ. ನಾನ್ ಕಟ್ತಾ ಇದ್ದಾನೆ.
Satisfied?
Not quite. There is one more thing. Now, this one's easy. You've done it before. But first, let the mutt sniff the symbol. He'll take you right where you need to go.
How? The only scent he'll get is my own.
Just do it.
Okay, ಇದನ್ನ ನೋಸು ಅಂತ ಹೇಳ್ದ ಅವನು, ಕರ್ಕೊಂಡು ಹೋಗ್ಬೇಕು ನಮ್ಗೆ ಅಂತ.
Heel!
ನೋಡೋಣ.
Bullet, buddy.
Wait. You're not afraid of it?
Did you really think slapping some twigs together would be enough? It's not ready yet.
Okay, ನಮ್ಮ ನಾಯಿ ಕೂಡ ವೈಟ್ ಆಗ್ಬಿಟ್ಟಿದೆ ಇವಾಗ. ಎಲ್ಲಿ ಕರ್ಕೊಂಡು ಹೋಗ್ತೀಯಪ್ಪ ಬುಲೆಟ್? ಗೈಸ್, ನನಗೆ ಒಂದು ಒಳ್ಳೆ ಎಂಡಿಂಗ್ ಇರಲಿ ಅಂತ ಆಶಿಸ್ತೀನಿ ನಾನು. ಇಲ್ಲಿವರೆಗೂ ಗೇಮ್ ಚೆನ್ನಾಗೇ ಇದೆ, ಹಾರರ್ ಕೂಡ ಇದೆ, ಸೈಕಾಲಜಿಕಲ್ ಕೂಡ ಇದೆ, ಗೇಮ್ ಪ್ಲೇ ಕೂಡ ಆಡೋಕೆ ತುಂಬಾ ಚೆನ್ನಾಗಿದೆ. ಎಲ್ಲಿ ಮಗ? ಈ ಕಡೆನಾ? ಎಲ್ಲೋಯ್ತು? ಹಾ, ಇಲ್ಲೇ ಇದೆ.
Aren't you curious what's in there? You know what you have to do to find out.
ಯಾವ ಮರ ಇದು? ಎಷ್ಟೊಂದು ಮರಗಳಿದೆ ಮನೆಯಲ್ಲಿ, ಒಳಗಡೆ ಹೋಗುವಂತ. ಓಕೆ, ನಮ್ಮ ಬುಲೆಟ್ ಒಂದು ಸ್ನ್ಯಾಕ್ ಆದ್ರು ತಿನ್ಸ್ಕೊಂಡು ಹೋಗೋಣ.
Bullet! You want one of these, buddy?
Okay, ಓ ಇವನೇ ಹೋಗ್ತಾನ? ಓಕೆ, ಹೋಗು bullet.
Go on, boy. Check it out.
ನಾವು ಹೋಗ್ಬೇಕು ಅಂತ ಅನ್ಕೊಂಡೆ, ಬಟ್ ಇವನೇ ಹೋಗ್ತಾನಂತ ಬುಲೆಟ್ ಒಳಗಡೆ. ಏನ್ ತರ್ಬೋದು ಒಳಗಡೆಯಿಂದ? ಓಕೆ, ಎಲ್ಲೋದ?
He won't move. I have to do something.
Okay, ಎದುರ್ಕೊಂಡ್ ಬಂದ್ಬಿಟ್ಟ. ಏನಿತ್ತು ಒಳಗಡೆ?
It's all right, buddy. It's all right. I'm sorry I made you do that. Come here, boy.
Okay, ಒಂದು ಸ್ನ್ಯಾಕ್ ಕೊಡೋಣ, ಭಾಳ ಎದುರ್ಕೊಂಡಿದ್ದಾನೆ. ಮರೀಲಿ ಅದನ್ನ.
Yeah, good boy.
Okay, ಏನಕ್ಕೆ ಓಡೋಗ್ತದೆ ಪಾಪ?
Heel!
Seek
Okay, seek.
ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾನೆ, ಬನ್ನಿ ಹೋಗೋಣ.
Tell me, Ellis, how does it feel to rely on someone who killed your friend? And who do you despise more, me or yourself, for being so powerless?
Keep talking. Before this is over, I'll make you pay for what you did.
I used to hate myself. I despised how weak I was. I tried to fight it. I kicked, scratched, and bit, but it's all useless. Don't move.
What? Again?
Just stand still, Ellis. Crouch.
ಇವ್ನು ಹೇಳಿದ್ ನಾವೇ ಕೇಳ್ತಾ ಇದೀವಿ.
Stand up. And go. You see, Ellis, you do what you were told and everything is simple, painless. There's something everything can be defied.
ಯಾಕೆ ಅಂದ್ರೆ
We are like birds caught in barbed wire. The more we struggle, the deeper the spikes go. The only way to end your suffering is to surrender.
So your only solution was to just give up?
I moved beyond what I once was.
ಯಾರಿಗೆ ಸರೆಂಡರ್ ಆಗ್ಬೇಕಂತಪ್ಪ ಇವನು? ಓಕೆ ಹೇಳ್ತಾ ಇದಾನಲ್ಲ, ಏನಕ್ಕೆ ಸರೆಂಡರ್ ಆಗ್ಬೇಕು, ಯಾಕೆ ಸರೆಂಡರ್ ಆಗ್ಬೇಕು, ಯಾರಿಗೆ ಆಗ್ಬೇಕು ಅಂತನೂ ಕ್ಲಾರಿಟಿ ಇಲ್ಲ. ಬಂದ್ವಿ ಆಡು ಬುಲೆಟ್ ಎಲ್ಲೋ ಒಂದೇ. ಹಾ ನಡಿ ತೋರಿಸ್ದ ಇಲ್ಲ.
I don't like the look of this, buddy. Not one bit.
ಏನಿದು ರಕ್ತದ ಕಲೆನಾ?
So what is it? Another body?
Oh, wouldn't you like to know?
Okay,
What?
ಗನ್ನ.
I don't understand.
You're almost there. Almost free. Just one more step, that's all it takes.
You want me to kill myself?
And give you what you wanted all these years. <laughs> No, I'll kill the dog. Bury it.
What? Oh, fuck you, no!
It'll be quick. Think about it. I could have left you a knife.
No, I will not kill Bullet.
But this is where you Draw the line, a fucking dog.
I should have drawn one long ago. I'm not doing this anymore.
Oh, you brought this on yourself. On the boy.
Stop hiding behind a child, you coward! God damn it!
Okay, ಕಟ್ಸಿದಲ್ಲಿ ಅವನೇ ಎಸ್ತ ಅದನ್ನ ಗನ್ನ. ಅವ್ನ ಬುಲೆಟ್ನ ಸಾಯಿಸು ಅಂತ ಇದ್ದಾನೆ. ಇದೇನಿದೆ?
No. That's impossible. Bullet, no!
Okay, ನಾವೇ ಓಡ್ಬೇಕಾ? ಸರಿ, ನಾನು ನೋಡ್ಲೇ ಇಲ್ಲ.
Bullet? Bullet?
ಎಲ್ಲೋದ bullet?
Bullet! Bullet, where are you? Bullet!
ನೋಡಿ, ಇದು ಕೂಡ ಎಳಕ್ ಆಗ್ತಿಲ್ವಲ್ಲ.
Hey, Bullet! Wait up!
ಎಲ್ಲೋ ಹೋಯ್ತು ನಾಯಿ?
Bullet?
ಇಳಕ್ಕೆ ಆಗ್ತಿಲ್ಲ ಮಗ ಇಲ್ಲಿ.
Hey, Bullet! Wait up! Bullet!
ಈ ಕಡೆ ಅಲ್ಲ, ಆ ಕಡೆನೇ ಹೋಗಿದ್ದು, ಬಟ್ ಎಲ್ಲೋದ?
Hey, Bullet! Wait up!
ಇಲ್ಲಿ ಎಲ್ಲಿ ಹೋಗಕ್ಕೆ ಆಗ್ತಿಲ್ವಲ್ಲ, ಎಲ್ಲಿ ಹೋಗೋಣ? ಏನ್ ಮಾಡ್ಬೇಕು ಇಲ್ಲಿ? I am not sure. ಎಲ್ಲಿದ್ದಾನೆ?
Bullet! Bullet, where are you? Hold on, boy, I'm coming.
Okay, ಈ ಕಡೆ ಹೋಗ್ಬಿಟ್ಟಿನ ಅನ್ಸುತ್ತೆ.
Oh, God, no, please. Don't move, buddy. Don't move, don't move. Okay, shush, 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 shush. It's gonna be fine. Let me just,
ಸಾಯ್ಬೇಡ bullet.
Boy, you're heavy.
Okay, ಎತ್ಕೊಂಡಿದೀವ ಇದನ್ನ.
Someone's been eating too much scraps from the table. Gonna have to take longer walks, buddy. More around the block. I'm not kidding.
Okay.
Good boy. It's okay.
Okay guys, ಈ ವಿಡಿಯೋ ತುಂಬ ಲಾಂಗ್ ಆಯಿತು.
Just
ನಾನು ಇದನ್ನ ಇಲ್ಲೇ ಕಟ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಇದನ್ನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿವರೆಗೂ ಯಾರೇ ವಿಡಿಯೋ ನೋಡಿದಿರಾ ಅವರೆಲ್ಲರೂ ಕೂಡ ತುಂಬ ದೊಡ್ಡ thank you. ಕತೆ ಇಂಟ್ರೆಸ್ಟಿಂಗ್ ಆಗ್ತಿದೆ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ಲರಿಗೂ ಕೂಡ bye and take care guys.